ಬೇಡ ಟ್ರಯಲ್ ಇಸ್ ನಾಟ್ ಎ ಮಾಕರಿ ಯಾರ್ದೋಬ್ರದ್ದು ಜೀವ ಹೋಗಿದೆ ಅಲ್ಲ ನೀವು ಪ್ರಾಸಿಕ್ಯೂಷನ್ ಆಗಿದ್ದಾನೆ ಅಂಡ್ ಐ ಗೆಟಿಂಗ್ ದಿಸ್ ಮ್ಯಾಟರ್ ಪ್ಲೇಸ್ ಬಿಫೋರ್ ದಿ ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ ಟು ರಿಮೂವ್ ದಟ್ ಪ್ರಾಸಿಕ್ಯೂಟರ್ ಫ್ರಮ್ ದಿ ಜಾಬ್ ಆಮೇಲೆ ನಾನು ನನ್ನ ಬೈಕ್ ಹೋಗ್ಬಾರ್ದು ಏನ್ ಇಷ್ಟು ಬೇಲ್ ಮಾಡಕ್ ಹೋಗಿ ಇದೇನು ಆಗೋಯ್ತಲ್ಲ ಚೆಂಪ್ ಕಳ್ಕೊಂಡವ್ರು ಗಂಗಾಳ ಕೊಟ್ಟು ಶಾಸ್ತ್ರ ಕೇಳಿದ್ರು ಅಂತ ಆಗ್ಬಿಡುತ್ತೆ

ತುಂಬಾ ಜನ ಇದಾರಲ್ಲ ಬರೇ ಇಬ್ಬರದಾಗಿದೆ ಒಬ್ನು ಮತ್ತೆ ಇನ್ನೊಬ್ಬಂದಾಗಿದೆ ಅವರೇನೋ ಇಪ್ಪತ್ತಾರನೇ ತಾರೀಕುಗೂ ಏನೋ ಇದೆ ನೆಕ್ಸ್ಟ್ ಅಂತ ಹೇಳಿದ್ರು ಅದ್ ನೋಡಾಯ್ತಲ್ಲಪ್ಪ ಮುಂದೇನು ಮುಂದೇನು ಇಟ್ ಅನ್ ಸಮುದ್ರ ದೊಡ್ಡಬಳ್ಳಾಪುರ ತಾನೇ ಇದು ದೊಡ್ಡಬಳ್ಳಾಪುರ ಹ್ಮ್

ಕಮ್ಮಿ ಕೊಡೋದಲ್ಲ ನೀವಾದ್ರೂ ಹೇಳಬೇಕಲ್ಲ ಸಿ ನೋಡ ಅಲ್ಲಲ್ಲ ಮಿಸ್ಟರ್ ವಿನಯ್ ಅವರೇ ಸಿ ಯು ಆರ್ ಎನ್ ಈಕ್ವಲ್ ಆಫೀಸರ್ ಆಫ್ ದಿ ಕೋರ್ಟ್ ಗೊತ್ತಾಯ್ತಲ್ಲ ಅಲ್ಲಿ ಏನೋ ಒಂದು ನೊಳಗಡೆಗೆ ಕಾರಣಾಂತರದಿಂದ ನಜರ್ ಚೂಕು ಮತ್ತೊಂದು ಮಗ್ದೊಂದು ಆತರ ಏನಾರು ತೊಂದರೆ ಆಗಿದ್ರೆ ದರ್ ಈಸ್ ನಥಿಂಗ್ ರಾಂಗ್ ಯು ಫೈಲ್ ಅನ್ ಅಪ್ಲಿಕೇಶನ್ ಬಿಫೋರ್ ದಿ ಟ್ರಯಲ್ ಕೋರ್ಟ್ ಯು ನೋ ದಿಸ್ ಇಸ್ ದಿ ಮಿಸ್ಟೇಕ್ ಇ ದ ಸರ್ಕರ್ ಅಂಡ್ ಇಫ್ ದಿ ಲರ್ನೆಡ್ ಜಡ್ ಡಸಂಟ್ ಟೇಕ್ ದಟ್ ಇನ್ ಟು ಕನ್ಸಿಡರೇಷನ್ ದೆನ್ ವಿ ಕ್ಯಾನ್ ಕಾಲ್ ಫಾರ್ ದಿ ದಿ ಟರ್ನೆಡ್ ಜಡ್ಜ್

ತಪ್ಪಿತಸ್ತ್ರ ಅಲ್ವಾ ಅಂತ ಕಂಡಿಲ್ವಾ ಅದ್ರೆ ಪ್ರಿಸೈಸ್ ಪರ್ಪಸ್ ವಿಟ್ನೆಸ್ ಬರ್ತಾನೆ ಅವ್ನು ಹೇಳೋದಿಲ್ಲ ಪ್ರಾಸಿಕ್ಯೂಷನ್ ಅವ್ನು ಕ್ಯಾಶುಯಲ್ ಆಗಿದ್ದಾನೆ ಅಂಡ್ ಐ ಆಮ್ ಗೆಟಿಂಗ್ ದಿಸ್ ಮ್ಯಾಟರ್ ಪ್ಲೇಸ್ ಬಿಫೋರ್ ಪ್ರಾಸಿಕ್ಯೂಷನ್ ಟು ರಿಮೂವ್ ದಟ್ ಪ್ರಾಸಿಕ್ಯೂಟರ್ ಇವನ್ ಅದರ್ವೈಸ್ ಐ ಪವರ್ ಎಕ್ಸರ್ವರ್ಡ್ ಟು ಟ್ವೆಂಟಿ ಸೆವೆನ್ ಸೂಪರ್ವೈಸರಿ ಪವರ್ ಕಾಂಟ್ ಅವರ್ ಐ ಸೆಟ್ ಫಾರ್ ಆಲ್ ದೀಸ್ ಥಿಂಗ್ Why did they try the trial court? Not only, Supreme Court has held in a matter of this nature, court should not be of that nature. A bandra papa compromise might come Civil dispute allowed. Heinous cases so. Because Jiva is an upper stand A cagallala. witness, they are going to treat him as hostile. As per the law, then cross-examine. Do whatever they want. Prosecution is erring in this. That means to say that prosecution is helping the accused. எஸ்லேஷன் தாபத்திரி பட் ஆல்சோட்ட் அடமினிஸ்டே ஜட் ஆஃப் டிஸ்ட்ரிங் நோ இன்டர் வாட்ஸ் ಇಟ್ ವಿಲ್ ಬಿ ಇಂಟರ್ಫಿಯಂಗ್ ವಿತ್ ಟ್ರೂ ಕೋರ್ಸ್ ಅಡ್ಮಿನಿಸ್ಟ್ರೇಷನ್ ವಕೀಲರೇವೆನ್ ಓದಿ ಗೊತ್ತಾಯ್ತಲ್ಲ ಹೈಕೋರ್ಟ್ ಆಸ್ ಗಾರ್ಡ್ ಸೂಪರ್ವೈಸರಿ ಜೂರಿಸ್ಟಿಕ್ಷನ್ ತನ್ನ ಸರಹದ್ದಿನಲ್ಲಿ ಬರಬಹುದಾದಂತಹ ಯಾವುದೇ ಒಂದು ಅಕ್ರಮವಾದ ಅನ್ಯಾಯವಾದ ಆದೇಶವನ್ನು ಮತ್ತೆ ಪ್ರೊಸೀಡಿಂಗ್ಸ್ ನ ಸರಿಪಡಿಸ್ತಕ್ಕಂಥ ಅಧಿಕಾರ ಟೂ ಟ್ವೆಂಟಿ ಸೆವೆನ್ ನಲ್ಲಿ ಹೈಕೋರ್ಟ್ಗೆ ಇಟ್ಟಿದ್ದಾರೆ ಬೇರೆ ಎಲ್ಲಾ ಪ್ರಾವಿಷನ್ ಬಿಟ್ಬಿಡಿ ಅದಕ್ಕೆ ರಿಟ್ ಪಿಟೀಷನ್ ಹಾಕುವಾಗ ಟೂ ಟ್ವೆಂಟಿ ಸಿಕ್ಸ್ ಅಂಡ್ ಟೂ ಟ್ವೆಂಟಿ ಸೆವೆನ್ ಅಂತ ಬರೆಯೋದು ಟೂ ಟ್ವೆಂಟಿ ಸೆವೆನ್ ಇಸ್ ಅ ಸೂಪರ್ವೈಸರಿ ಜುರಿಸ ನನ್ ಮುಂದೆ ಬಂದಿದೆ ಗಮನಕ್ಕೆ ಸರಿಪಡಿಸ್ತೀನಿ ಆಮೇಲೆ ನಾನನ್ನ ಬೈಕೋಗ್ಬಾರ್ದು ಏನ್ ಸಣ್ಣದಕ್ಕೆ ಒಂದು ಬೇಲ್ ಮಾಡಕ್ ಹೋಗಿ ಇದೇನು ಆಗೋಯ್ತಲ್ಲ ಚೆಂಪ್ ಕಳ್ಕೊಂಡವರು ಗಂಗಾಳ ಕೊಟ್ಟು ಶಾಸ್ತ್ರ ಕೇಳಿದ್ರು ಅಂತ ಆಗ್ಬಿಡುತ್ತೆ ಗೊತ್ತಾಯ್ತಲ್ಲ ಅದು ಬೇಡ ಅದು ಶಿ ಶುಡ್ ಬಿ ನೀವು ಏನಾದ್ರು ಅಲ್ಲಿ ಹಾಕ್ಬೇಕು ಮೇ ಬಿ ಜಸ್ಟ್ ಎ ಪ್ರೊಸೀಜರ್ ಅಲ್ಲೇ ಐ ಮೇ ಫೈಂಡ್ ಇಟ್ ಇನ್ ದಟ್ ಫ್ಯಾಶನ್ ಬಟ್ ಟು ಡೂ ಗಟ್ ಐತ್ ನೋ ಎಲ್ಲ ಯಾವ್ದೋ ಒಂದು ತ್ರೀ ಸೆವೆಂಟಿ ನೈನ್ ಕೇಸ್ ನಡೆಸ್ದಂಗೆ ಮ್ಯಾಜಿಸ್ಟ್ರೇಟ್ ನಡೆಸ್ದಂಗೆ ಆರಾಮಾಗಿ ಇದ್ಬಿಟ್ಟಿದ್ದಾರೆ ಸೆಷನ್ ಜಡ್ಜ್ಗಳು ತಾನ ಬೇಡ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಬೇಕಲ್ಲ ಅದಕ್ಕೆ ಸೆಷನ್ ಸ್ಟೈಲ್ ಅಂದ್ರೆ ಅಷ್ಟು ಸುಲಭಕ್ಕಾಗೋಯ್ತ ಒಂದು ಜವಾಬ್ದಾರಿ ಹೆತ್ತವಾಗಿ ನಡ್ಕೊಂಡು ನಡ್ಸ್ಬೇಕು ಒಬ್ಬನ್ ಸಾ ಜೀವ ಹೊರಟೋಗಿದೆ ನಿಮ್ಮಿಬ್ಬರ ಮೇಲೆ ಹಾಕಿದ್ದಾರೆ ಜವಾಬ್ದಾರಿ ನಾವು ನೀವು ಕಾರಣಕರ್ತರು ಅವನ್ ಸಾವಿಗೆ ಅಂತ ಅದರಲ್ಲಿ ಕ್ಯಾಶುವಲ್ ಆಗಿ ಏನೋ ಮಾಡ್ಕೊಂಡಂಗೆ ಮಾಡ್ಕೊಂಡಂಗೆ ಮೊನ್ನ ಮನೆ ಕಳ್ತ ಕೇಸ್ ನಡೆಸ್ದಂಗೆ ನಡೆಸಿದ್ದಾರೆ ಬಳಸಿ ಕೊಟ್ಟರು ಇವರು ಸುಮ್ಮನಿದ್ದಾರೆ ಜಡ್ಜ್ಗಳು सवेल काेट आ Kushi. oh, Sadhya. That should not be the spirit, no. Sri Vinay, we are six times. I will not say any of those things. You said right. Release this matter on eight In the meantime, you also see to it that the mistakes that has occurred. ప్రొసీజర్ ల్యాబ్సస్ దేస్ బై ఎక్సర్సైసింగ్ నెసరి పవర్స్ అండ్ ఈ అదన్నేనా రిపేరింగ్ ఇన్న కేట్బడతా ఐ నో వాట్ దే డూ సర్టిఫికేట్ కాపీ బిఫోర్ దిస్ కోర్ట్ लेट इमर्फुर्टी हा टू थर्टी मॅटर्स मुगीत क्रिमॅटर गंटे अंत